ಇದಕ್ಕೆ ಅಷ್ಟೊಂದು ಕ್ರೇಜ್ ಐತ್ರಿ.
ಕಿಮ್ಮತ್ತೈತೆ.
ಹಾಂ ಹಾಂ ಹಾಂ.
ಇನ್ನು ನಾವು ಕೋಟ್ಯಾಧೀಶ ಇದ್ದು ನಮ್ಮನ್ನ ಯಾವ ನೋಡಂಗಿಲ್ಲ ಬಂದು.
ಹಾಂ.
ಹಾಂ, ಅದ ಒಂದ ಲಾಕ್ ಕೊಟ್ಟು ಒಂದು ಕಸನ ತೊಗೊಂಡು ಇಲ್ಲದಲ್ಲಿ ಇದ್ದಲ್ಲಿ ಮಂದಿ ನಮ್ಮನ್ನ ಹುಡುಕ್ಯಾಡ್ಕೋತ ಬರ್ತೈತಿ.
ಹಾಂ ಹಾಂ ಸಾಕ್ತೀರ.
ಯಾವ ಇಲ್ಲದಂತ ನಮಗೆ ಜೋಂಗಂಸ ಇಲ್ಲ.
ಹಾಂ ಹಾಂ.
ಹಾಂ,
ಅಂದರೆ ಕೆಲವೊಂದಿಷ್ಟು ಜನ ಏನಂತಾರೆ, ಇದೇನು ಬಿಳಿ ದನ ಏನು ಮಾಡ್ತಿ, ಇದ್ರಾಗ ಏನು ಲಾಭ ಇಲ್ಲ ಅಂತ ಹೇಳಿ.
ಅದು ಹುಚ್ಚ ಕಲ್ಪನೆ. ದೊಡ್ಡ ದೊಡ್ಡ ಮಂತ್ರಿಗಳು ಮೊದಲು ಮಾಡಿ ಬರ್ತಾರೆ ಇವ್ನ ಕಟ್ಟಿ ದೊಡ್ಡ ದೊಡ್ಡ ನೌಕರ್, PSI, MLA, ತಹಸೀಲ್ದಾರ್.
ಹಾಂ ರೀ. ಮಹಾನಂದಿ ಪುರಸ್ಕಾರವನ್ನು ಪಡೆದು ಅಲ್ಲಿ ಚಾಂಪಿಯನ್ಸ್.
ಸಾವ ಕೇಡ ಎಲ್ಲ ಇದ್ದದೈತಿ.
ಹಾಂ ಹಾಂ ಹಾಂ.
ಹುಡುಗರು ತೊಗೊಂಡ್ ಬಂದ್ ಮತ್ತೆ ಮನ್ಯಾಗ ಹುಡುಗರು ಅಳಾಕತ್ತಾನ, ಒಂದು ಚಲೋ ಎತ್ತ ಕಟ್ಟು ನೋಡೋಣ.
4,11,000ಕ್ಕೆ ಇದನ್ನು ಖರೀದಿ ಮಾಡಿದ್ದೀರಿ.
11,000. ಹಾಂ,
ಕನ್ನೇರಿ ಮಠದಾಗ ಪ್ರದರ್ಶನ ಬಗ್ಗೆ ತಮಗೆ ಏನು ಅನಿಸ್ತೈತೆ ರೀ?
ಒಂದು ಆಕಳಂದ ಒಂದು ತಾಯಿ ಸಮಾನ ತಿಳ್ಕೊತ.
ಹಾಂ ಹಾಂ. ಮಹಾನಂದಿ ಪುರಸ್ಕಾರ ಅಂತ ಹೇಳಿ ಹಿಂದಿ ಒಳಗೆ ಬರೆದಿದ್ದೆರಡು ಈ ವರ್ಷ ಕರ್ನಾಟಕದ್ದೂ ಆಗ್ಯಾವತ್ತು ರೀ.
ಹ್ಞೂ, ಎರಡು ನಮ್ಮ ಹತ್ತಿನ ತಾಲೂಕು.
ಎಲ್ಲರಿಗೂ ಆ ವಿಷಯ ಏನಪ್ಪ ಅಂತಂದ್ರೆ, ಮೊನ್ನೆ ನಡೆದಂತಹ ಭವ್ಯ ಕನ್ನೇರಿ ಮಠದಲ್ಲಿ, ಕನ್ನೇರಿ ಮಠದ ಭವ್ಯ ಪ್ರದರ್ಶನದಲ್ಲಿ ಒಂದು ಭವ್ಯವಾದಂತಹ ಪ್ರದರ್ಶನ ಮಾಡಿದ್ರಿ. ಆ ಪ್ರದರ್ಶನದಲ್ಲಿ ಇದೇನು ಹೋರಿ ನೋಡ್ಲತ್ತಿರಲ್ಲ, ಇದು ಭಾಗವಹಿಸಿ ಮಹಾನಂದಿ ಪುರಸ್ಕಾರವನ್ನು ಪಡೆದು ಅಲ್ಲಿ ಚಾಂಪಿಯನ್ ಸಗಟ ಆಗಿತ್ತು ರೀ. ಅದು ದೊಡ್ಡ ಪ್ರದರ್ಶನ ಚಾಂಪಿಯನ್ ಆದಂತಹ ನಮ್ಮ ಕರ್ನಾಟಕದ ಹೋರಿ ಇದ್ರಿ. ಅಥಣಿ ತಾಲೂಕು ಶಿವನೂರಾಗಿರ್ತೈತೆ ರೀ ಈ ಹೋರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈಗ ಮಾಲಕರ ಹತ್ತಿರ ಕೇಳ್ಕೊಂಡ ನಿಮಗೆ ತಿಳಿಸ್ತೇನೆ ರೀ.
ಹ್ಞೂ, ಅದೇ
ಆ ವಿಡಿಯೋನ ಕೊನೆ ತನಕ ನೋಡಿರಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ ಅಣ್ಣ, ನಿಮ್ಮದು ಮೊದಲಿಗೆ ಸಂಪೂರ್ಣ ಪರಿಚಯ ಹೇಳ್ರಲ್ಲ.
ನಮಸ್ಕಾರ. ಬಹುಸಾಬ್ ಸತ್ಯಪ್ಪ ಅಜು, ಮುಕ್ಕಾಂ ಪೋಸ್ಟ್ ಶಿವನೂರು, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ. ಈ ಹೋರಿ ಎಲ್ಲಿ ತೊಗೊಂಬಂದಿದ್ರಿ ಇದನ್ನು ರೀ ಪೈಲಾರ?
ಅದು ಮೊದಲು ಸಣ್ಣದಿತ್ತು, ಆಗ ಇಲ್ಲಿ ಬಿಜಾಪುರ ತೆಳ ರತ್ನಾಪುರ ತಂದೀನಿ.
ಹಾಂ ರೀ. ಇದನ್ನು ರೀ.
ಹಾಂ, 4-5 ತಿಂಗಳದಿತ್ತು ಯಾಕಂದಾಗ.
ಹಾಂ ರೀ.
ಮುಂದೆ ಹಲ್ಲು ಹಚ್ಚು ಟೈಮ್ದಾಗ ಮನ್ಯಾಗ ಒಂದು ಚಲೋ ಎತ್ತಿತ್ತು ನಂದು.
ಹಾಂ ರೀ.
ಅದು ತಿಳ್ಕೊಂಡ್ ಬಳಕ ಎರಡು ಇದ್ದು ಮತ್ತೆ ಎರಡು ಇದೊಂದು ಐತು, ಜೋಡಿ ಇದೊಂದು ಇತ್ತು.
ಹಾಂ. ಹಾಂ.
ಯಾವ ಕಾಯ್ದೆ ಬೇಡ ಅಂತ ಹೇಳ್ತಿಲ್ಲ, ಬತ್ತ ಪ್ರತಿಯೊಂದು ಹೋಗಿ ಸಾಯ್ಲತ್ತಾನ ಕಾದು ಏನು ಉಪಯೋಗ ಐತೆ ಅಂತೇಳಿ ಇದನ್ನು ಒಂದು ಗಿರಕಿ ಬಂದು ಅಕ್ಕಲ್ ಕೊಡೋದು ಬಂದು ಕೊಟ್ಟಿನಿ.
ಹಾಂ ರೀ. ಹಾಂ ರೀ. ಅಕ್ಕಲ್ಕೋಟೆ ಕೊಟ್ಟಿದ್ರಿ.
ಅಕ್ಕಲ್ ಕೊಟ್ಟತ್ತಿಲ್ಲಿ ಬೋರ್ 10 ಕಮ್ಮಿ 3 ಲಕ್ಷ ಕೊಟ್ಟಿನಿ.
ಎಷ್ಟು ಕೊಟ್ಟಿದ್ರಿ ಅವಾಗ ರೀ? 10 ಕಮ್ಮಿ 3 ಲಕ್ಷಕ್ಕೆ ಇದನ್ನು ಕೊಟ್ಟಿದ್ರಿ.
ಹ್ಞೂ, ಕೊಟ್ಟ ಬಳಿಕ ಮುಂದೆ ನಮ್ಮ ಮನ್ಯಾಗ ಹುಡುಗ ನಮ್ಮಪ್ಪ ಎಲ್ಲ ಒದಾಡತ್ತ ಎತ್ತ ಕಟ್ಟೋದು ಏನೈತಿ, ಕಾಯಂ ಎರಡು ತಲೆ ಇದು ಬಂದೈತಿ, ಸಾವ ಕೇಡ ಎಲ್ಲ ಇದ್ದದೈತಿ.
ಹಾಂ ಹಾಂ ರೀ. ಹಾಂ ಹಾಂ ಹಾಂ.
ಹುಡುಗರು ತೊಗೊಂಡು ಬಾತ್ ಬೇಯತ್ತದ ಬೇಲತ್ತನ ಮಾತಾಡ್ಕ ತಂದು ಹಂಗೆ ಮಾಡ್ಕೋತಿದ್ವಿ.
ಹಾಂ ರೀ.
ಮುಂದೆ ಲಾಕ್ಡೌನ್ ಬಿತ್ತು, ಕೊರೋನಾ ಬಂದ ಎಲ್ಲ ಬಂದಿಟ್ಟು ಸುಮ್ಮನೆ ನಾಲ್ಕು ಮನ್ಯಾಗ ಮೇಯ್ಸ್ಕೊತ ಕೂತಿದ್ವಿ.
ಹಾಂ ರೀ. ಹಾಂ ರೀ.
ಮುಂದೊಂದು ಆದಲ್ಲಿ ದೊಡ್ಡ ಎತ್ತ ತಂದು ಮುಂದೆ ಲಾಕ್ಡೌನ್ ಬೇಡ ಸುಮ್ಮ ಗಪ್ ಕೂತಿದ್ವಿ.
ಹಾಂ
ಮತ್ತು ಮನ್ಯಾಗ ಹುಡುಗರು ಅಳಾಕತ್ತಾನ, ಒಂದು ಚಲೋ ಎತ್ತ ಕಟ್ಟು ನೋಡೋಣ.
ಹಾಂ.
ಇದು ಬಸ್ನಾರ್ದೊಂದು ಎತ್ತ ತಂದೆ ಅಲ್ಲಿ ಅದು ಹಾಕೋ ಮೇಲೆ ಬಿಟ್ಕೋತ ಮೇಯ್ಸ್ಕೋತಿದ್ದೀವು.
ಹಾಂ ಹಾಂ ಹಾಂ. ಹಾಂ ರೀ. ಅದು ಮೊದಲಿತ್ತರಲ್ಲ ಮಾಸ್ ಹೋರಿ.
ಮೊದಲಿದ ಮಾಸ ಅದು ಉಂಬದಾಣಿ ಡಾಕ್ಟರ್ಗಳು ಬಂದು ತೊಗೊಂಡು ಅದನ್ನು ಕೂಡ ಮತ್ತೆ ಯಾವ ಎತ್ತಿಲ್ಲ.
ಹಾಂ. ತೊಗೊಂಡರ್ರಿ ಅದನ್ನ. ಹಾಂ
ಅದು ಮುಂದೆ ಹೋಗಿ ಮತ್ತೊಂದು ಚಡ್ಚಿ ಚೆನ್ನಾಗಿ ಒಂದೊಂದು ತೊಗೊಂಡು ಬಂದೆ.
ಹಾಂ ರೀ.
ತರಿಸ್ತಾನೆ ಒಂದು ಹತ್ತು ತಂದು ಬೇಕು ನನಗೆ ಮನ್ಯಾಗ ಜೀವಂಗ ಅನ್ಸತ್ತ ಸಣ್ಣದು ಭಾಳ ಆಗ್ಲೈತಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆಗ್ಲತ್ತ ನಾ ಮತ್ತೆ ನಮ್ಮ ಎತ್ತನ ಕೊಟ್ಟು ತೊಗೊಂಡು ಅಂತೇಳಿ 2 ತಿಂಗಳ ದಿನ ಬಿಡ್ತೀನಿ.
ಇದನ್ನು ರೀ.
ಇಲ್ಲ, ನಾವು 9 ಲಕ್ಷ ಸಾಧನ ಕುಡಿದ್ರು ಇಲ್ಲ.
ಹಾಂ ರೀ.
ಹಿಂಗೆ 2-3 ತಿಂಗಳು ಬತ್ತು ಕಡೆಗೆ ಒಂದು ದಿವಸ ನೀ ಎಷ್ಟು ತೊಯ್ತು ತಗೋಕ ಕಿಮ್ಮತ್ತು ಹೇಳೀನಿ, ಕೊಡ್ತನ ಬಾ ಅಂದ.
ಹಾಂ ರೀ. ಹಾಂ ರೀ.
ಕೊಡ್ತನ ಬಾ ಅನ್ನೋ ಮ್ಯಾಟ್ ಪಿಕಪ್ ತೊಗೊಂಡು ಆತ ಹೊಂದ್ಸಲ್ದನ ಹೋದ್ನಿ ಗಾಡಿ.
ಹಾಂ ಹಾಂ ಹಾಂ.
ಆತ ಹೋದ್ನಿ, ಅಪ್ಪ ಹೋದೆಲ್ಲ ಕುಡೋಗ ಅವ್ನು ಬೇಡ್ಲತ್ತಾನ ಅಂದ ಬಳಿಕ ಕುಡೋಗಲ್ಲ ತನ್ನ 4,11,000 ತೊಗೊಂಡೆ.
ಹಾಂ ರೀ. 4,11,000ಕ್ಕೆ ಇದನ್ನು ಖರೀದಿ ಮಾಡಿದ್ದೀರಿ.
11,000. ಹಾಂ,
ಖರೀದಿ ಮಾಡೋಕ್ಕಿಂತ ಪೈಲ ಯಾವುದಾದ್ರೂ ಪ್ರದರ್ಶನದಾಗದು ಓದಿದ್ರೇನು ರೀ ಇದನ್ನು?
ಇಲ್ಲ ಅಣ್ಣ, ನಾವು ಸಣ್ಣಾಗಿರ್ತ ಅದು ಒಟ್ಟ ಎಲ್ಲಿ ಓದೇ ಇಲ್ಲ, ನಾವು ಮನೆ ಬಿಡಿಸಿ ಅಳಗಾಡಿಸಿಲ್ಲ.
ಹಾಂ ರೀ. ಹಾಂ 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 ಅಂದ್ರೆ ಈ ಪ್ರಥಮವಾಗಿ ಓದದ್ದ ನೀವು ಕನ್ನೇರಿ ಮಠಕ್ಕೆ ರೀ?
ಕನ್ಯಾ ಮಠಕ್ಕೆ ಇಲ್ಲ, ತಂದಗಜಿಗೆ ತುಂಗಳಕ್ಕೆ ಹೋಗಿ ಐನಾಪುರ ಮಾಡಿನಿ.
ಹಾಂ ರೀ. ಹಾಂ ರೀ.
ಐನಾಪುರದಾಗ ಅಲ್ಲಿ ಕಡಲ್ದಾಗ ಚಾಂಪಿಯನ್ ಮಾಡಿ.
ಚಾಂಪಿಯನ್ ಐತ್ರಿ.
ಹಾಂ, ಮುಂದೆ ಇಲ್ಲಿ ತುಂಗಳು ಜಾತ್ರೆಗೆ ಹೋದ್ನಿ.
ಹಾಂ. ಹಾಂ ಹಾಂ ಹಾಂ.
ಹತ್ತನೇ ತಳ ತುಂಗಳು ಸಾವಳಿಗೆ ತುಂಗಳು, ಅಲ್ಲಿ ತುಂಗಳಕ್ಕೂ ನಂಬರ್ ಕೊಟ್ಟೆ, ಪೈಲ ನಂಬರ್ ಆತು.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ರೀ.
ಮುಂದೆ ಕನ್ಯಾ ಮಠಕ್ಕೆ ಹೋಗೋಣ ತಲೆ ಬಂದ ಜಾಸ್ತಿ ಹ್ಯಾಂಡಲ್ ಬಿಡೋಣ, ಏನಕ್ಕಾಗತ್ತೆ ಹೋಗೋಣ ಅಂತ ತೊಗೊಂಡು ಹೋದ್ವಿ.
ಹಾಂ ರೀ. ಹಾಂ ರೀ. ಕನ್ನೇರಿ ಮಠದಾಗ ಪ್ರದರ್ಶನ ಬಗ್ಗೆ ತಮಗೆ ಏನು ಅನಿಸ್ತೈತೆ ರೀ ಅಲ್ಲಿಂದ ಎಲ್ಲ ವಾತಾವರಣ ಅದನ್ನು?
ಇಲ್ಲ ಇಲ್ಲ, ಕನ್ಯಾ ಮಠ ನಾ ಇವಾಗ 4-5ನೇದು ಇದು ಮಾಡೋದು.
ಹಾಂ ರೀ.
ಕನ್ಯಾ ಮಠ ಚಲೋ ಅನಿಸ್ತದೆ.
ಹಾಂ ಹಾಂ ಹಾಂ.
ಸುಮ್ಮನೆ ಏನು ಅನ್ನಂಗಿಲ್ಲ ಅಲ್ಲಿ.
ಹಾಂ.
ದನ ನೋಡಿ ಅಗದಿ ಏಕ್ ನಂಬರ್.
ಹಾಂ.
ಅದು ಮಾಸ ಇರಲಿ ಬಿಳಿದ ಇರಲಿ, ಅಲ್ಲಿ ದನಗಳು ನೋಡಿ ಕೊಡ್ತಾರೆ.
ಹಾಂ ರೀ. ಹಾಂ ಹಾಂ ಹಾಂ.
ಅಲ್ಲಿ ಒಂದು ದೊಡ್ಡ ನಂಬರ್ ಏನೋ ದೇವ್ರ ಜಾಗ ಮೊದಲು ಸಾಧು ಮುತ್ಯಾರ ಜಾಗ, ಮಹಾರಾಜರ ಜಾಗ.
ಹಾಂ ರೀ.
ಅಲ್ಲಿ ಅಂತೂ ಯಾವ ಡಾಕ್ಟರ್ ಅಂದು ನಡೆಯಲ್ಲ, ಯಾವ ಕಮಿಟಿ ಅಂದು ನಡೆಯಲ್ಲ.
ಹಾಂ, ಮತ್ತು ಅವ್ರ ಖಿಲ್ಲಾರ್ ತಳಿ ಮೇಲೆ ಅವ್ರ ಪ್ರೋತ್ಸಾಹ ಐತ್ರಲ್ಲ, ಅದನ್ನು ನೋಡ್ರಿ ನಿಮ್ಗೆ ಏನು ಅನ್ಸ್ತೈತೆ ರೀ? ಎಷ್ಟು ಇದನ್ನು ಮಾಡ್ಲತ್ತಾರ ಅವ್ರು?
ಇದು ಒಳ್ಳೇದು ಭಾಳ ಖರೆ ಖರೆ. ಅವ್ರು ನೋಡಿ ನಾವು ಒಳ್ಳೇದು ಕಿರಾತ ತಳಿ ಸಾಕ್ಬೇಕು, ಅಷ್ಟು ಇದನ್ನು ಮಾಡ್ತಾರೆ.
ಹಾಂ ರೀ.
ಒಂದು ಆಕಳು ಅಂದ್ರೆ ಒಂದು ತಾಯಿ ಸಮಾನ ತಿಳ್ಕೊತಾರೆ.
ಹಾಂ ಹಾಂ ಹಾಂ. ಹಾಂ, ಅಂದ್ರೆ ಖಿಲ್ಲಾರ್ ತಳಿ ಆಗಿರ್ಬೋದು, ನಮ್ಮ ದೇಶಿ ಹಸುವಿನ ಬಗ್ಗೆ ಮಾಹಿತಿಯನ್ನು ಭಾಳಷ್ಟು ಅವರ ವಿಡಿಯೋಗಳನ್ನು ನೋಡ್ದು ಬರ್ರಿ ನೀವು.
ದೇಶ ಭಾಳ ಒಳ್ಳೇದು, ಇಲ್ಲ ಭಾಳ ಅನುಭವ ಐತೆ. ಅದು ನೋಡಿ ಆದ್ರೆ ನಾವು ದನ ಒಂದು ಕಟ್ಟಲ್ಲಿ ಎರಡು ಕಟ್ಬೇಕು.
ಹಾಂ ಹಾಂ. ಹಾಂ ರೀ. ಅಂದ್ರೆ ಅವ್ರು ಹೆಚ್ಚು ಹೇಳೋದಂದ್ರೆ ದೇಶಿ ತಳಿ ಬಗ್ಗೆನೇ ಹೇಳ್ತಾರೆ ಅದು, ಮತ್ತು ಅವರ ಎಕ್ಸ್ಪೀರಿಯನ್ಸ್ಲಿಂದ ಹೇಳ್ತಾರೆ.
ದೇಶಿ ತಳಿ ಬಗ್ಗೆ
ಅವ್ರೇನು ಸುಮ್ಮ ಮುದ್ದಮನ ಹೇಳಂಗಿಲ್ಲ ರೀ, ಅದರಿಂದ ಯೂಸ್ ಮಾಡಿ ಅದರಿಂದ.
ಇಲ್ಲ, ಅದು ಯೂಸು ಐತೆ ಅವರಲ್ಲಿ. ಒಂದು ಸಗಣಿದಿಂದನೂ ಉತ್ಪನ್ನ ಐತಿ, ಉಚ್ಚಿ ಅದು ಹಿಡ್ದು ಆತದಿಂದನೂ ಉತ್ಪನ್ನ ಐತಿ, ಒಂದು ಹಾಲಿಂದ ಉತ್ಪನ್ನ ಐತಿ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ ಹಾಂ.
ಅವ್ರು ಹೇಳೋದು ಕೇಳಂತ ವಿಚಿತ್ರ ಆಕೈತಿ, ಕೇಳಬೇಕು ಅವ್ರು ಅಗದಿ ಇದನ್ನು.
ಹಾಂ ರೀ. ಹಾಂ ರೀ. ಮತ್ತು ಇದಕ್ಕೆ ಕನ್ನೇರಿ ಮಠದಲ್ಲಿ ಏನು ಪ್ರದರ್ಶನ ಇಟ್ಟಿರಲ್ಲ, ಅಲ್ಲಿ ಇದಕ್ಕೆ ಮಹಾನಂದಿ ಅಂತ ಪುರಸ್ಕಾರ ಸಿಕ್ಕತ್ರಿ. ಅಂದ್ರೆ ಮಹಾನಂದಿ ಅಂತ ಈ ಇದೇನು ಹೋರಿಗೆ ಐತ್ರಿ, ಈ ಬಿರುದು ಸಿಕ್ಕಂಗ್ರಿ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ನೋಡ್ರಿ, ಮಹಾನಂದಿ ಪುರಸ್ಕಾರ ಅಂತ ಹೇಳಿ ಹಿಂದಿ ಒಳಗೆ ಬರೆದಿದ್ದಾರೆ ನೋಡ್ರಿ.
ಹಾಂ,
ಮಹಾನಂದಿ ಪುರಸ್ಕಾರ 2025ರ ಕನ್ನೇರಿ ಮಠದ ಭವ್ಯ ಪ್ರದರ್ಶನದಲ್ಲಿ ಇದು ಮಹಾನಂದಿ ಪುರಸ್ಕಾರವನ್ನು ಪಡ್ಕೊಂಡು ಬಂದೈತ್ರಿ ಎತ್ತು ರೀ. ಅವಾಗ ಏನು ಅನಿಸ್ತೈತ್ರಿ ನಿಮ್ಮದು ಎತ್ತು ನಂಬರ್ ಐತಿರಲ್ಲ ಅವಾಗ ರೀ?
ಇಲ್ಲಿ ನಮಗೂ ಕೊಡ್ತಾ ಇಲ್ಲ ಹಿಂಗೆ ಸಂಶಯ ಐತೆ. ಯಾಕಂದ್ರೆ ನಾವು ಕರ್ನಾಟಕದವ, ಅಲ್ಲಿ ಮಹಾರಾಷ್ಟ್ರ ಕೊಲ್ಹಾಪುರ ಜಿಲ್ಲಾ.
ಹಾಂ ರೀ. ಹಾಂ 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 ರೀ.
ನೋಡಿ ನಾವು ಹೋಗಿದ್ವಿ, ನಮ್ಮ ಹೋಗಿ ಕೊಡ್ತಾವೆ ಮಾಸ ಕೊಡ್ತಾವೆ ಹಿಂಗೆ ಒಂಜ ಸಂಶಯ ಇತ್ತು.
ಹಾಂ ರೀ.
ಅಲ್ಲಿ ಫಸ್ಟ್ ಹೋಗಿ ಅದ ಹೇಳಿ, ಕರ್ನಾಟಕ ಮಹಾರಾಷ್ಟ್ರ ಏನೂ ಸಂಬಂಧ ಇಲ್ಲ, ಯಾವ್ದು ಎತ್ತು ಜಾತಿ ಇರ್ತೈತಿ ಅದಕ್ಕೆ ಕೊಡೋದು.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ. ಅಂದ
ಆಕಳುಗಳೊಳಗೂ ಇಲ್ಲಿ ನಮ್ಮಲ್ಲಿ ಹೊಣವಾಡ್ದ ಆಕಳ ಅಂತ ತೆಗೆದು, ಮತ್ತು ಹೊರಗೊಳಗೆ ನಮ್ಮ ಎತ್ತ ಅಂತ ತೆಗೆದು.
ಹಾಂ. ಹಾಂ ಹಾಂ.
ಹಾಂ
ಅಂದ್ರೆ ಅಲ್ಲಿ ಕನ್ನೇರಿ ಮಠದ ಈ ವರ್ಷದ 2025ರ ಪ್ರದರ್ಶನದಲ್ಲಿ ಆಕಳಿಗೆ ಕಾಮಧೇನು ಅಂತ ಹೇಳಿ ಒಂದು ಪುರಸ್ಕಾರ ಕೊಡ್ತಾರೆ.
ಹಾಂ,
ಅದು ಪೂರಾ ಚಾಂಪಿಯನ್ ತೆಗೆದು ಒಂದು ಕಾಮಧೇನು ಅಂತ ಹೇಳಿ ಅದಕ್ಕೊಂದು ಕೊಡ್ತಾರೆ.
ಕಾಮಧೇನು. ಹ್ಞೂ ರೀ.
ಮತ್ತು ಮಹಾನಂದಿ ಅಂತ ಎತ್ತಿ ಕೊಡ್ತಾರೆ.
ಹಾಂ
ಎರಡು ಈ ವರ್ಷ ಕರ್ನಾಟಕದ್ದೂ ಆಗ್ಯಾವತ್ತು ರೀ.
ಹ್ಞೂ ರೀ, ಎರಡು ನಮ್ಮ ಹತ್ತನೇ ತಾಲೂಕನ.
ಹಾಂ ರೀ. ಅಥಣಿ ಅದ್ರಾಗ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದನ ಎರಡು ಆಗಿದ್ದಾವೆ ರೀ.
ಹಾಂ, ಎರಡು.
ಈಗ ಸದ್ಯ ಹಲ್ಲಾಗ ಹೆಂಗೈತೆ ರೀ?
ಅಲ್ಲಾಗ ಆಗಲೈತೆ.
ಆರಲ್ಲ ರೀ.
ಹಾಂ
ಹಾಂ ಹಾಂ ಹಾಂ. ಈಗ ಸದ್ಯ ಆಕಳ ಮ್ಯಾಗ ಬಿಡ್ಲಾಕ ಚಾಲೂ ಐತ್ರಿ.
ಹಾಂ, ಚಾಲೂ ಐತಿ.
ದರ ಏನು ಇಟ್ಟಿರಿ ಒಂದು ಆಕಳಿಗೆ?
ನಾವು 1500 ತೊಗೋತೀವಿ.
1500.
ಹಾಂ, ಶಿವನೂರು.
ಶಿವನೂರ್ಗೆ ಬರ್ಬೇಕು ರೀ. ಹಾಂ ಹಾಂ ಹಾಂ.
ಒಟ್ಟು ಚಲೋ ಕರುಗಳದು ಹುಟ್ಲತ್ತಾವ್ರಿ ಈಗ?
ಹುಟ್ಟಿದ ಕರುಗಳು ಏಕ್ ನಂಬರ್ ಹುಟ್ಟ್ಯಾವ.
ಹಾಂ.
ಈಗ ನಮ್ಮ ಮನ್ಯಾಗ ನಮ್ಮ ಕಾಕದ ಒಂದು ಫಸ್ಟ್ ಇನ್ನೂ ಹೊಲ ಚೀಲ ನಾವು ಕುಡುಕಿತ್ತ ಮೊದಲನ.
ಹಾಂ ರೀ.
ದೊಡ್ಡ ಸಾಯನ ಇದನ್ನ ಬಿಡಲ್ಲತ್ತಾವ ನಮ್ಮ ಕಾಕ.
ಹಾಂ ಹಾಂ ಹಾಂ.
ಇನ್ನೂ ಎಳಕೈತಿ ಗಪ್ಕ ಹಿಡ್ಲಿಕ್ಕೆ ಬ್ಯಾಡ ತಿನ್ನೆ.
ಹಾಂ ರೀ.
ಏನು ಮಾಡ್ತೈತಿ ಮಾಡ್ತಾಳೆ ನೋಡು ಬಿಡು, ಮತ್ತು ಕಡೆಗೆ ಹಿಡ್ಲಿಕ್ಕೆ ಮತ್ತೊಂದು ಕಡೆ ಹೋಗುನು.
ಹಾಂ ಹಾಂ ಹಾಂ.
ಬಿಡು ನೋಡ್ನು ಅಂದ್ರೆ ಅದು ಬಿಡೋಣ, ಅದು ಆಕಳ ಗಪ್ ಕಡೆ ಹೋದನೇ ಇರುತ್ತೆ.
ಹೋರಿ ರೀ.
ಹಾಂ.
ಹಾಂ ಹಾಂ, ಹೋರಿ ಚಲೋ ಐತ್ರಿ.
ಒಂದು ವರ್ಷದ 10-11 ತಿಂಗಳು ಆಗೈತೆ ಕಾಯಾಗ.
ಹಾಂ ರೀ.
ಬೆಸ್ಟ್ ಐತೆ.
ಹಾಂ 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 ಹಾಂ. ಈ ಸದ್ಯ ಇದು ಅಲ್ಲಿ ಕನ್ನೇರಿ ಮಠದ ಪ್ರದರ್ಶನದಾಗ ಇತ್ತರಲ್ಲ, ಇದ್ರ ಜೋಡಿ ಎಷ್ಟು ಹೋರಿಗಳಿದ್ದು ರೀ ಅಲ್ಲಿ?
27, 30, 31 ಹೋದಿದ್ದು.
30 ಹೋರಿ ರೀ.
30.
ಮತ್ತು ಎಲ್ಲ ಚಲೋ ಇರುವ್ರಲ್ಲ ಅಲ್ಲಿ?
ಹಾಂ, ಎಲ್ಲ ಅಗದಿ ಕರ್ನಾಟಕ ಸಾತಾರ ದನ ಬಂದಿದ್ದು.
ಬಾ. ಹಾಂ ರೀ.
ಸಾತಾರ ಹೋಗಿ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಹೋಗಿ ನಂಬರ್ ಆಗಿ ಬಂದೈತಿ ಅಂದ್ರೆ ಹೋರಿಯನ್ನ ಸುಮ್ಮನೆ ನಂಬರ್ ಕೊಡಂಗಿಲ್ಲ ರೀ. ಆ ಕಾರಣದಿಂದ ತಮ್ಮಲ್ಲಿ ಇರುವಂತಹ ಜಾತಿವಂತ ಆಕಳಾಗಿರ್ಬೋದು, ಚಲೋ ಆಕಳು ಇದ್ದು ಅಂದ್ರೆ ಇಲ್ಲಿ ಇಂಥ ಹೋರಿದಿಂದ ಕಟ್ಸೋದ್ರಿಂದ ನಿಮಗೂ ಒಳ್ಳೆಯ ಲಾಭ ಐತ್ರಿ. ಇದರಿಂದ ಚಲೋ ಕರುಗಳು ಹುಡ್ತಾವೆ ರೀ, ನಿಮಗೂ ಭೀ ಇಂಥ ಒಂದು ಹೆಸರು ಮಾಡಿ ಕೊಡ್ತಾವೆ ನಿಮಗೂ. ಬರೋಬ್ಬರ ಐತಿಲ್ಲ ರೀ?
ಬರ್ತದೆ.
ಹಾಂ.
ಇಲ್ಲ, ಎತ್ತ ಜಾತಿ ನೋಡಿ ಕಡಿಸೋನು ಉತ್ಪನ್ನ ಮಾಡ್ತದೆ. ಮತ್ತು ನಮ್ಮದೊಂದು ಆಕಳ ಸಾಕಿದ್ದೇವೆ ಒಂದು, ನಾವೆಲ್ಲ ಇಂಜೆಕ್ಷನ್ ಮಾಡಿದ್ವಿ.
ಹಾಂ ಹಾಂ ಹಾಂ. ಹಾಂ.
ಎಲ್ಲೇ ನಾವು ಹುಡುಕಿ ಎತ್ತಿ ಬಿಟ್ಟು ಒಂದು ಅದು ಕಟ್ಟಿ ಉಪಯೋಗ ಇಲ್ಲ ಆಗ್ತೈತಿ.
ಹಾಂ ಹಾಂ ಹಾಂ. ಮತ್ತು ಇನ್ನೊಮ್ಮೆ ತಮ್ಮ ಸಂಪೂರ್ಣ ಪರಿಚಯವನ್ನು ಹೇಳಿರಿ.
ನಮ್ಮ ಹೆಸರು ಬಹುಸಾಬ್ ಸತ್ಯಪ್ಪ ಅದು.
ಹಾಂ.
ಮುಕ್ಕಂ ಪೋಸ್ಟ್ ಶಿವನೂರು.
ಮತ್ತು ಈಗ ಮೊಬೈಲ್ ನಂಬರ್ ಎಷ್ಟು ಹೇಳಿರಿ? ಹಾಂ. ಹಾಂ.
9845490467.
ಈಗ ಇದು ಕೋಸಾ ಕಿಲಾರ್ ಬರ್ತೈತಿ ಏನು ಯಾವ ಕಿಲಾರ್ ಬರ್ತೈತಿ ರೀ ಇದು?
ಇಲ್ಲ, ಪಾಂಡ್ರ ಕಿಲ.
ಇದು ಪಾಂಡ್ರ ಕಿಲಾರ್, ಶುದ್ಧ ಪಾಂಡ್ರ ಕಿಲಾರ್ದಾಗ ಬರ್ತೈತೆ ರೀ.
ಪಾಂಡ್ರ ಕಿಲ. ಶುದ್ಧ ಪಾಂಡ್ರ, ಹಾಂ.
ಹಾಂ ಹಾಂ ಹಾಂ.
ಕೋಸ ಅನ್ನೋದಕ್ಕೆ ಏನೂ ಇಲ್ಲ, ಒಟ್ಟು ಶುದ್ಧ ಪಾಂಡ್ರನ.
ಹಾಂ ರೀ. ಅಂದ್ರೆ ಪಾಂಡ್ರದ ವಿಶೇಷತೆ ಏನೇನು ರೀ?
ಪಾಂಡ್ರನ ಜಾತಿ ಮ್ಯಾಗ ಇರ್ತೈತಿ. ಜಾತಿ ಪಾಂಡ್ರ ಅಂದ್ರೆ ಕೋಡು ಎರಡು ಮಿಕ್ಸ್ ಇದ್ದ ನಡಿತೈತಿ.
ಹಾಂ. ಹಾಂ ರೀ.
ಮೂಗಿನ ಶಾಮ್ ಬಿಳಿದು, ಕಣ್ಣು ಎಮ್ಮೆ ಬಿಳಿದು ಬೇಕು, ಬಣ್ಣ ಚೊಕ್ಕ ಬಿಳಿದು ಬೇಕು, ಕಾಲು ಕಾಲಿಗೆ ಬಾಲಿ ಸ್ಯಾಂಡಿ ಕಾಲಿಗೆ ಬೇಕು.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ. ಹಾಂ ರೀ. ಇಷ್ಟಿತ್ತಂದ್ರೆ ಇದು ಪಾಂಡ್ರ ಕಿಲಾರ್ದ ಬರ್ತದೆ ಅಂದ್ರೆ ಬಿಳಿ ಕಿಲಾರ.
ಪಾಂಡ್ರ, ಹಾಂ, ಪಾಂಡ್ರ ಕಿಲಾದ ಬರ್ತದೆ. ಬಿಳಿ ಅಂದ್ರೆ ಪಾಂಡ್ರ ಆಗ್ತದೆ ಮಹಾರಾಷ್ಟ್ರದಾಗ.
ಹಾಂ ಹಾಂ. ಹಾಂ ರೀ.
ನಮ್ಮ ಬಿಳಿ ಜವಾರಿ ಕಿಲಾ ಅವು ಮಹಾರಾಷ್ಟ್ರದಂತ ಜವಾರಿ ಇರ್ತದೆ.
ಹಾಂ, ಜವಾರಿ ಖಿಲ್ಲಾರ್.
ಜವಾರಿ ಕಿಲಾ.
ಹಾಂ ಹಾಂ ಹಾಂ. ಅಂದ್ರೆ ಒಂದೊಂದು ಜಾಗದಾಗ ಒಂದೊಂದು ಜಾತಿಗೆ ಹಾಂ ಹೆಸರು ಐತ್ರಿ.
ಹೆಸರು ಇರ್ತದೆ.
ಮತ್ತು ಒಂದೊಂದು ಜಾತಿಗೆ ಅಲ್ಲಿ ಡಿಮ್ಯಾಂಡ್ ಐತ್ರಿ.
ಹಾಂ, ಡಿಮಾಂಡ್ ಐತಿ.
ಹಾಂ ಹಾಂ.
ಈಗ ಪಂಡಾಪುರ ಸೈಡ್ಗೆ ಏನೈತಿ, ಅವಕ್ಕೆ ಕಾಜಳಕ್ಕೆ ಹೆಚ್ಚು ಡಿಮಾಂಡ.
ಹಾಂ, ಕಾಜಳಿ ಖಿಲ್ಲಾರ್ ಅಲ್ಲಿ ಡಿಮ್ಯಾಂಡ್.
ಈ ಕಡೆ ಸಾತಾರ ಭಾಗ ಮಹಾರಾಷ್ಟ್ರಕ್ಕೆ ಏನೈತಿ, ಬಿಳಿ ಮಾಸ್ ದನಿಗಿ.
ಹಾಂ ರೀ. ಹಾಂ ಹಾಂ.
ಮಾಸ್ ಅಂದ್ರೆ ಏನು, ಮೊದಲು ಸಾತಾರ ಜಿಲ್ಲಾದಾಗ ಚೊಕ್ ಬಿಳಿ ಹೋಗಿ ಹತ್ತಿತ್ತು.
ಹಾಂ ರೀ. ಹಾಂ.
ಈಗ ಹತ್ತಿತ್ಲಾಗೇನ ಈಗ ಏನು ಓಡಿಸು ಶಕ್ತಿ ಚೆನ್ನಾಗ್ಯಾವ.
ಹಾಂ ರೀ.
ಒಂದಿಟ್ಟು ಮಾಡ ದನಗಳು ಮಾಸ್ ಕಟ್ಲತ್ತಾವ.
ಹಾಂ ಹಾಂ ಹಾಂ.
ಎಲ್ಲಿಕ ಮೊದಲು ಸಾತಾರ ಜಿಲ್ಲೆ ಎಲ್ಲ ಚೊಕ್ಕ ಬಿಳಿ ದನನ ಕಟ್ತಿದ್ದು.
ಹಾಂ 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 ಹಾಂ.
ಒಟ್ಟು ಕೋಸ ದನ ಅಂದ್ರೆ ಜತ್ತಿ ಹಿಡಿದು ಅಡಪಡಿ ಕೋಳ ಕಗಣಿ ಈ ಭಾಗ ಅಷ್ಟೇ ಮಾಸ್ ದನ ಮೊದಲು.
ಹಾಂ ರೀ.
ನಮಗೆ ತಿಳಿಯಾಕಾಗಿ ನಮ್ಮ ಅಪ್ಪಗಳು ಮಾಡ್ತಿದ್ವು.
ಹಾಂ ಹಾಂ ಹಾಂ.
ನಾವು ಸಣ್ಣಾಗಿ ತಿಳಿಯಾಕಾಗಿ ಜತ್ತು ಕವಳ ಕರ್ಗಣಿ ಈ ಟೈಪ್ ಅಷ್ಟೇ ಮಾಸ್ ದನ.
ಹಾಂ ರೀ.
ಮ್ಯಾಲ್ಕ್ ಹೋದ ಚೊಕ್ಕ ಬಿಳಿ ದನನ ನಮ್ಮ ಬಿಜಾಪುರ, ಜಮಖಂಡಿ, ನಮ್ಮ ಕರ್ನಾಟಕ ಎಲ್ಲ ಚೊಕ್ಕ ಬಿಳಿ ಹತ್ತಾವು.
ಹಾಂ ಹಾಂ ಹಾಂ.
ನಮ್ಮ ಕರ್ನಾಟಕದಾಗಂತೂ ಒಂದು ಈಟ್ ಮಾಸಿದ ದನ ತೊಳಂಗಿಲ್ಲ ಪಾಸಿ ಅದ.
ಹಾಂ ರೀ.
ಚೊಕ್ಕ ಬಿಳಿದಿದ್ದನು ಒಳಗೆ ಪಾಸಿನ ತೊಗೊಳಕ್ಕೆ ತೊಳಂಗಿಲ್ಲ.
ಹಾಂ ರೀ.
ಒಟ್ಟು ನಡೆಯಲ್ಲ ಮಾಸ.
ಅಂದ್ರೆ ಒಂದೊಂದು ಜಾಗದಾಗ ಒಂದೊಂದಕ್ಕೆ ಬೆಲೆ ಐತ್ರಿ.
ಹಾಂ, ಮತ್ತು ನಮ್ಮ ಕರ್ನಾಟಕದ ಬಹುಮಾನ ಅಂತೂ ಎಲ್ಲಿ ಇಲ್ಲ.
ಹಾಂ ರೀ.
ಪ್ರತಿಯೊಂದು ಕಡೆ ಎಲ್ಲ ಕಡೆ ಜಮಖಂಡಿ, ಕತ್ನಳ್ಳಿ, ಬಿಜಾಪುರ, ಜಮಖಂಡಿ, ಘಟಪ್ರಭಾ ಬಂತು ಅದೇನು ಸೌಕರ್ಯ ಇರ್ತದೆ ಬಿಡು.
ಹಾಂ ರೀ. ಘಟಪ್ರಭಾ. ಹಾಂ ರೀ.
ಜಾತ್ರೆ ಕಮಿಟಿ ಏನಿಲ್ಲದ ಊರನ್ನೋ ಜಾತ್ರೆ ಮಾಡಿ ಅದನ್ನ ಸ್ವಂತ ಇರ್ತದೆ ಅದು.
ಹಾಂ ರೀ. ಹಾಂ ಹಾಂ ಹಾಂ.
ಅವರಾಟಂತೂ ಯಾರಿಗೆ ಆಗು ಮಾತಲ್ಲ.
ಅಂದ್ರೆ ಈಗ ಕರ್ನಾಟಕದ ಈ ಖಿಲಾರ್ ತಳಿ ಬಗ್ಗೆ ಪ್ರೋತ್ಸಾಹ ನೀಡ್ಲತ್ತಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತೈತೆ ರೀ?
ಹಾಂ, ಇಲ್ಲಿ ನಮ್ಗೆ ಒಳ್ಳೇದು ಅನಿಸ್ತೈತೆ.
ಹಾಂ.
ರೈತ ಎಲ್ಲರಿಗೂ ಒಳ್ಳೇದಾಕೈತಿ.
ಹಾಂ ಹಾಂ ಹಾಂ.
ಇದನ್ನ ಚಲೋ ಐತೆ.
ಹಾಂ.
ನಾಲ್ಕು ಮಂದಿ ಬರ್ಬೇಕಾದ್ರೆ ಇವತ್ತಿಂದ ಬರುತ್ತೆ.
ಹಾಂ ರೀ.
ಇಂದು ನಾವೆಲ್ಲೇ ಒಂದು ಕೋಟಿಗಟ್ಟಲೆ ತಂದು ಮನ್ಯಾಗ ಕೆಬ್ಬಣ ತೆಗೆದಂದ್ರೂ ಯಾವ ಕಿಮ್ಮತ್ತು ಕೊಡಂಗಿಲ್ಲ, ಯಾವ ನೋಡೋಕ್ಕೂ ಬರಲ್ಲ ನಮ್ಮನ್ನು.
ಹಾಂ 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 ಹಾಂ. ಹಾಂ.
ಅದ 1 ಲಾಖ 2 ಲಾಖ ಕೊಟ್ಟು ಒಂದು ಎತ್ತ ತೊಗೊಂಡು ಬರ್ರಿ, ಇಂಥ ಕದ ತೊಗೊಂಡು ಬರ್ರಿ. ಇಲ್ಲದಲ್ಲಿ ಕೂಣ್ ಇಲ್ಲದ ಮಂದಿ ಸುದ ಕೂಣ್ ಆಕೈತಿ,
ಹಾಂ ಹಾಂ. ಅಂದ್ರೆ ಇದನ್ನು ಇದಕ್ಕೆ ಅಷ್ಟೊಂದು ಕ್ರೇಜ್ ಐತ್ರಿ.
ಕಿಮ್ಮತ್ತೈತೆ.
ಹಾಂ ಹಾಂ ಹಾಂ.
ಕರೆಕ ರೈತಗೆ ಹೆಸರು ಗಳಿಸೋದು ಇದು ಬಸವಣ್ಣಪ್ಪ.
ಹಾಂ ರೀ, ಬಸವಣ್ಣಪ್ಪಂದಿಂದ ರೈತರು.
ಬಸವಣ್ಣಪ್ಪನ ಬಿಟ್ಟರೆ ಏನೂ ಇಲ್ಲ.
ಹಾಂ.
ಇಂದು ನಾವು ಕೋಟ್ಯಾಧೀಶದ ನಮ್ಮನ್ನ ಯಾವ ನೋಡಂಗಿಲ್ಲ ಬಂದು.
ಹಾಂ.
ಹಾಂ, ಅದ 1 ಲಾಖ ಕೊಟ್ಟು ಒಂದು ಕದನ ತೊಗೊಂಡು ಬರ್ರಿ. ಇಲ್ಲದಲ್ಲಿ ಇದ್ದಲ್ಲಿ ಮಂದಿ ನಮ್ಮನ್ನ ಹುಡ್ಕ್ಯಾಡ್ಕೋತ ಬರ್ತೈತಿ. ಯಾನ್ ಕೂಣು ಹತ್ತದ ಕೊಳೆ ಮೇಲೆ ಒಬ್ಬ ಬಾಯ್ದಿಂದ ಒಬ್ಬ ಒಬ್ಬನ ಬಾಯಿಂದ ಬೈ ಕೇಳ್ಕೊತ ಬಂದು ಹುಡ್ಕ್ಯಾಡ್ತ ಬರ್ತೈತಿ.
ಹಾಂ ಹಾಂ ಹಾಂ. ಹಾಂ. ಹಾಂ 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 ಹಾಂ. ಅಂದ್ರೆ ಬಸವಣ್ಣಪ್ಪಂದು ಈಗ ಸದ್ಯದಾಗ ಅಷ್ಟೇ.
ಅಷ್ಟು ಮತ್ತು ನಮಗೆ ಗ್ಯಾರಂಟಿ ಐತೆ ಬಸವಣ್ಣಪ್ಪ.
ಹಾಂ ಹಾಂ.
ನಮ್ದು ಇದು ಮೂರನೇ ತಲೆ ನಂದ. ನಮ್ಮ ಅಜ್ಜಗಳು ಹಿಡಿದು ಮೊದಲು ಹಾಕೊಂಡು ಹಿಂಡು ನಮ್ಮ ಅಜ್ಜಗಳು ಮಾಡಿ ನಮ್ಮ ಅಪ್ಪಗಳು ಮಾಡಿದ್ರು.
ಹಾಂ. ಹಾಂ ಹಾಂ ಹಾಂ.
ಅದ್ರ ಹಿಂಬಾಲಿ ನಮ್ಮ ಮೂರನೇ ಪೀಳಿ ತಿಳಿದಿದೆ.
ಹಾಂ ಹಾಂ. ಅಂದ್ರೆ ಬಸವನ ಬಗ್ಗೆ ನಿಮಗೆ ಏನು ಅನಿಸ್ತಿರ್ತೈತೆ ರೀ? ಅಂದ್ರೆ ನಿಮ್ಮ ಮನ್ಯಾಗ ಇದನ್ನ ಕಟ್ತಿರಲ್ಲ, ಸಾಕ್ತಿರಲ್ಲ?
ಯಾವ ಇಲ್ಲದಂತ ನಮಗೆ ಜೀವಂಶ ಇಲ್ಲ.
ಹಾಂ ಹಾಂ.
ಹಾಂ, ಒಂದು ಗಳಿಗೆನೂ ಅವತ್ತೊಂದು ಬಿಟ್ಟಿದೆ ನನಗೆಲ್ಲ.
ಹಾಂ ರೀ.
ಹಾಂ, ಅವಿಲ್ದ ಒಟ್ಟು ನಡೆಯಲ್ಲ.
ಬೇಕಾರೆ ಅವು. ಹಾಂ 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 ಹಾಂ.
ಅವಿದ್ದನ ನಮ್ಮ ಮನೆ ತುಂಬ ಇದ್ದಂಗೆ ಮಾವೆಲ್ಲ ಮನ್ಯಾಗ ಇರ್ಲಿಕ್ಕೆ ನಮಗೆ ನಿದ್ದಿನ ತಾನೇ ಜೀವನ ವಂಶ ಇಲ್ಲ.
ಹಾಂ. ಹಾಂ ಹಾಂ ಹಾಂ.
ಸುಳಾಕ ಯಾರಿಗೆ ಹೆಂಗೆ ಅನಿಸ್ತೈತಿ ಏನಕ್ಕೆ ನಮಗೆ ಒಂದು ಎರಡು ಇದ್ದನು ನಡೆಯಲ್ಲ.
ಹಾಂ ರೀ.
ಒಂದು ಏಳೆಂಟು ಹೋಗಿ ಮನ್ಯಾಗ ಸತತ ಇದ್ದನ ಜೀವಕ್ಕೆ ಚೈನ್.
ಏಳೆಂಟು ಬೇಕಾ ರೀ. ಹಾಂ ರೀ.
ನಾವು ಇಟ್ಟಿದ್ದ ಹಿಡ್ದು ಕೂಡಿದ್ದಾಗ 10-20 ಹೋಗಿ ಕಟ್ಕೋತ ಬಂದಿದ್ದೀವು.
ಹಾಂ ರೀ.
ಈಗ ನಮ್ಮ ಕಾಕಾಳ ಜೋಡಿ ನಾ ಬ್ಯಾರೆ ಯಾವ್ದನು 8-9 ಹೋಗಿ ಸತತ ಕಟ್ಟೀನಿ.
ಹಾಂ ರೀ.
ಈಗ ಇಟ್ಟು ಲಾಕ್ಡೌನ್ ಬಿದ್ದು ಕರೋನಾ ಬಿದ್ದನು ನಾ ಪ್ಯಾಟಿ ಮಾಡ್ಲಿಕ್ಕೆ ಹೋಗ್ಗಳು ಮನ್ಯಾಗ 7-8 ಸತತ ಬಿದ್ದದವ ನನಗೆ.
ಹಾಂ ರೀ.
ಹಾಂ,
ಅಂದ್ರೆ ಅಷ್ಟೊಂದು ಬಸವಣ್ಣಪ್ಪನ ಮ್ಯಾಗ ಅಭಿಮಾನ ಐತ್ರಿ.
ಅವತ್ತು ಮ್ಯಾಲೆ ಇದನ್ನ ಐತೆ ಐತೆ.
ಹಾಂ ಹಾಂ ಹಾಂ.
ಅವನಿನ ಚಲೋ ಐತೆ ಬಸ್ಸು.
ಹಾಂ.
ಅವನ ಮೇಲೆ ನಂಬಿಕೆ ಇಟ್ಟು ಮಾಡಿದವ ಏನು ಕಮ್ಮಿ ಬೀಳಲ್ಲ.
ಅಂದ್ರೆ ಇನ್ನೂ ಇವು ಖಿಲಾರ್ ತಳಿ ಜಾಸ್ತಿ ಬೆಳಿಬೇಕಂದ್ರೆ ನಿಮಗೆ ಏನು ಅನಿಸ್ತೈತೆ ರೀ? ಇದನ್ನು ಮಾಡ್ರಿ ಇದು ಜಾಸ್ತಿ ಆಕ್ಕತಿ ಅಂತ ಹೇಳಿ.
ಇಲ್ಲ ಆಕೈತೆ ಅಣ್ಣ.
ಹಾಂ ರೀ.
ಇವತ್ತು ಮೇಲೆ ನಂಬಿಕೆ ಇಟ್ಟು ಮಾಡಿದವ ಏನೂ ಕಮ್ಮಿನೇ ಬೀಳಲ್ಲ. ಅವನು ಮುಂದಕ್ಕೆ ತರ್ತಾವ ಅವು ಒಳಗೆ ಕೆಡವಲ್ಲ.
ಹಾಂ ಹಾಂ ಹಾಂ. ಹಾಂ ರೀ.
ಬಸವಣ್ಣಪ್ಪ ಎಂದೂ ಬಿಡಂಗಿಲ್ಲ.
ಹಾಂ ಹಾಂ. ಅಂದ್ರೆ ಕೆಲವೊಂದಿಷ್ಟು ಜನ ಏನಂತಾರೆ ರೀ, ಇದೇನು ಬಿಳಿ ದನ ಏನು ಮಾಡ್ತಿ, ಇದ್ರಾಗ ಏನು ಲಾಭ ಇಲ್ಲ ಅಂತ ಹೇಳಿ ಕೇಳ್ತಾರೆ.
ಅದು ಹುಚ್ಚು ಕಲ್ಪನೆ, ಅದು ಹುಚ್ಚು ಒಟ್ಟ ಹುಚ್ಚು ಕಲ್ಪನೆ.
ಹಾಂ.
ಅದು ಇವನಟ್ಟು ಒಳ್ಳೇದಂತೂ ಯಾವುದೂ ಇಲ್ಲ.
ಹಾಂ ರೀ.
ಇವು ಮಂದಿ ಆತ ಇವನ ನಮ್ಮನ್ನು. ಇಂದು ನಾವು ಕೋಟ್ಯಾಧೀಶ ಇದ್ದು ನಮ್ಮ ಮನೆಗೆ ಯಾರು ನೋಡ ಬಂದ.
ಹಾಂ ಹಾಂ ಹಾಂ. ಹಾಂ ರೀ.
ದೊಡ್ಡ ದೊಡ್ಡ ಮಂತ್ರಿಗಳು ಮೊದಲು ಮಾಡಿ ಬರ್ತಾರೆ ಇವನ್ ಕಟ್ಟಿ. ದೊಡ್ಡ ದೊಡ್ಡ ನೌಕರ್ PSI MLA ತಹಸೀಲ್ದಾರ್ ಹಿಡಿದು ಬರ್ತಾರೆ ಹೋಗಿ ನೋಡ.
ಹಾಂ ರೀ. ಹಾಂ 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 ಹಾಂ.
ಹಾಂ, ಅಷ್ಟು ಮೊದಲು ಮಾಡಿ ಅದ ನಾವು ಒಂದು ಕೆಬ್ಬಣ ತಂದಿವಿ ನಮ್ಮ ಮನೆಗೆ ಅವ ಬಂದ ತಂದಿರ್ಬೇಕು ಮಗ ರೊಕ್ಕದವು ತಂದ ಅಂತದ.
ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ,
ಅಂದ್ರೆ ಇದು ರೊಕ್ಕದಲ್ರಿ, ಅಷ್ಟು ಒಂದು ವಸ್ತುದ ಇದನ್ನು ರೀ ಅದು.
ಒಂದು ವಸ್ತುದ ಇದನ್ನು ಒಂದು ಕೇವಲ ಬಡ ಮನುಷ್ಯ ತಂದು ಸುಧಾ ಅವ್ನ ಮನೆಗೆ ದೊಡ್ಡ ದೊಡ್ಡ ಮಂದಿ ಬಂದು ನೋಡ್ತೈತೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಅವು ನಾವು ಕುಡ್ಲಾಕ ಅವು ಕಿಮ್ಮತ್ತು ಇಲ್ಕ ನೀರು ಕುಡ್ಲಾಕ ಅಂಥ ಮಂದಿ ಬಂದು ನಮ್ಮ ಮನೆಗೆ ಬಂದು ಹೋಗ್ತೈತೆ.
ಅಂದ್ರೆ ಇದು ಬಸವಣ್ಣಪ್ಪಂದಿಂದ ಬರ್ತೈತೆ ರೀ ಮಂದಿ ರೀ.
ಬಸವಣ್ಣಪ್ಪನ ಪುಣ್ಯದಿಂದ ನಾವು ಅವ್ರ ಕಾಲನ್ ಧೂಳಂಗಿಲ್ಲ ಏನಕ್ಕೆ ಮಂದಿ ಕಾಲಂದು ಕರೆ ನಮ್ಮ ಮನೆಗೆ ಅಂಥ ಮಂದಿ ಬಂದು ಹೋಗ್ತೈತೆ ಅವನಿಂದ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ ಹಾಂ.
ಮಾವು ಇದ್ದಿಂದ ಏನು ಕಮ್ಮಿ ಬಿಡಲ್ಲ.
ಹಾಂ ಹಾಂ ಹಾಂ
ಇದು ಹತ್ತೆ ಕಿಶಾಗ 1 ರೂಪಾಯಿ ಎಲ್ಲಿ ಕಡಿಸುದ.
ಹಾಂ ರೀ.
ಈಗ ಯಾವಾಗ ನಿನ್ನಂತ ರೊಕ್ಕ ಬೇಡಿದ ತಿಳಿದ ನೀವು.
ಹಾಂ ರೀ.
ಏನು ಕೊಳಂಬಿ ತೋದು ದೋಸ್ತ ಒಂದು 5-5 ಹಜಾರ್ ಕೊಡು, 50 ಬೇಡಿದ್ರೆ 1 ಲಾಕ್ ಕೊಡ್ತಾನೆ.
ಹಾಂ ರೀ.
ಏ ಅವನಲ್ಲಿ ಐತೆ ಅಂದ ಬಳಿಕ ವಸ್ತು ಅವ್ನು ಕೊಡು ನಡಿ, ಹಿಂದಿನ ನಾಳೆ ಕೊಟ್ಟಾನತಾನೆ.
ಹಾಂ ಹಾಂ ಹಾಂ.
ಅದ ಇವನು ಕಟ್ಟಲ್ದ ನಾವು ಹೋಗಿ ಒಬ್ಬನ ತಲೆ ಕೈ ಚಾಚಿ 10 ರೂಪಾಯಿ ಕೊಡಲ್ಲ.
ಹಾಂ ರೀ.
ಇವೇನು ಭಿಕ್ಷೆ ಬೇಡ್ತಾ ಸುಳಿ ಮಗ, ಇವಂಗೆ ಎಲ್ಲಿ ಕೊಡ್ತಾನೆ, ಇವೇನು ಕೊಡೋ ನಾಳೆ ಎಲ್ಲಿಂದ.
ಹಾಂ ಹಾಂ ಹಾಂ.
ಬಸವಣ್ಣ ಪಿದ್ದ ತಿಳಿ ನೀವು ಲಕ್ಷ ಗಟ್ಟಲೆ ಯಾವ ಬೇಕಾ ನಾವು ಕೊಡ್ತಾನೆ.
ಹಾಂ ಹಾಂ ರೀ.
ಹಾಂ, ನಮ್ಗೆ ಅನುಭವ ಐತೆ ಅದು.
ಅಂದ್ರೆ ಬಸವನಪ್ಪಗೆ ಅಷ್ಟು ತಾಕತ್ತಿದ್ದಂಗೆ ಐತ್ರಿ.
ಐತಿ, ತಾಕತ್ತೈತಿ.
ಹಾಂ ಹಾಂ ಹಾಂ. ಒಮ್ಮೆ ನಿಮ್ಮದು ಸಂಪೂರ್ಣವಾದಂತಹ ಪರಿಚಯ ಹೇಳಿಬಿಟ್ರಲ್ಲ.
ನಂದು ಬಹುಸಾಬ್ ಸತ್ಯಪ್ಪ ಆಜು, ಮುಕ್ಕಂ ಪೋರ್ಟ್ ಶಿವನು, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಹಾಂ. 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 ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳಿಕೊಟ್ಟಿದ್ದಾರೆ. ಮತ್ತು ಈಗ ಯುವ ರೈತರು ಏನು ಕಟ್ಟಾರಿರ್ತಾರಲ್ಲ, ಮತ್ತು ನಾ ಕೆಲವೊಂದು ಇವರ ನಮ್ಮ ಸಮೀಪ ಇರೋದ್ರಿಂದ ಹಲವಾರು ಬಾರಿ ಇವ್ರ ಬಗ್ಗೆ ವಿಡಿಯೋ ಮಾಡಿ ಕಿಲಾರ್ ತಳಿ ಬಗ್ಗೆ ಹೆಚ್ಚು ಜ್ಞಾನ ಐತ್ರಿ ಇವ್ರಿಗೆ. ಅದ್ರ ಸಂಬಂಧ ಇವ್ರ ಹತ್ತಿರ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಿರೋದನ್ರಿ. ಆದಷ್ಟು ಖಿಲಾರ್ ತಳಿ ಬಗ್ಗೆ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ರಿ, ಇದರಿಂದ ನಿಮಗೂ ಲಾಭ ಐತ್ರಿ. ಧನ್ಯವಾದ ರೀ.